Good morning ಎಲ್ಲರಿಗೂ. ಓಕೆ, ಇವಾಗ ಗಿಡಗಳಿಗೆ ನೀರು ಹಾಕ್ತಾ ಇದ್ದೀವಿ ನಾವು. ಇದು ನಿನ್ನೆ ಪಾರ್ಟಿಯಾಗೆಲ್ಲ ಬಿದ್ದಿದೆ ಅಲ್ಲಿ, ಇದೆಲ್ಲ ಕ್ಲೀನ್ ಆಗಬೇಕು ಇವತ್ತು. ಸುಮಾರುಂಟು ಗಲೀಜು ಇವತ್ತು, ಯಾಕಂದರೆ ಇನ್ನು ಪಾರ್ಟಿ ಲಾಸ್ಟ್ ಇನ್ನು ಏಪ್ರಿಲಲ್ಲಿ ಆಯಿತು, ಮುಗೀತು ಇವತ್ತು. ಹಾಗಾಗಿ ಹಾಗೆ ಇಟ್ಟಿದ್ವಿ ಸೆಟಪ್ ನಾವು, ಕಂಟಿನ್ಯೂ ಉಂಟಂತ ಹೇಳಿ ಇವತ್ತು. ಇನ್ನೂ ಇಲ್ಲ ಅಲ್ಲ,
ಇನ್ನು ಕ್ಲೋಸ್.
ಇನ್ನು ಕ್ಲೋಸ್ ಮಾಡಿದ್ವಿ ಸೆಟಪ್, ಇನ್ನು ನಮ್ಮ ಸ್ಟೇಜ್ ಕ್ಲೋಸ್ ಆಗುತ್ತೆ.
ಹ್ಮ್.
ಓಕೆ, ಗಿಡಗಳಿಗೆ ಸ್ವಲ್ಪ ನೀರು ಹಾಕೋಣ. ಆಮೇಲೆ ಒಳಗಡೆ ಅಮ್ಮ ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದಾರೆ, ಅದನ್ನೆಲ್ಲ ತಿಂದು ಮುಂದಿನ ಕಾರ್ಯಕ್ರಮ ನೋಡೋಣ. ಓಕೆ, ಇವತ್ತು ಇದು ನಮಗೆ ಎಂತ ಇದು ಅಪ್ಪಂ ಆಪ ಚೆನ್ನಾಗಾಗುತ್ತೆ, ನನ್ನ ಫೇವ್ರೇಟ್ ಇದು. ನನಗೆ ಇದು ಖಾಲಿ ತಿನ್ನಲಿಕ್ಕೆ ಇಷ್ಟ. ಇದರ ರೌಂಡ್ ತೆಳು ತೆಳು ಇರುತ್ತಲ್ಲ, ಅದನ್ನೆಲ್ಲ ತಿನ್ನೋದು ನಾನು ಹೀಗೆ. ಮತ್ತೆ ಅದರ ಮಧ್ಯೆ ದಪ್ಪ ಇರುತ್ತಲ್ಲ, ಅದನ್ನು ತಿನ್ನೋದು ಖುಷಿ ಆಗುತ್ತೆ ಅವಾಗ. ಓಕೆ, ನನ್ನ ಕಣ್ಣೆಲ್ಲ ನೋಡಿ ಒಂಥರ ಆಗಿದೆ. ನಿನ್ನೆ ನೈಟ್ ಲೇಟ್ ಮಲಗಿದ್ದು, ಇವತ್ತು ಎದ್ದು ಇವಾಗ ಇದು ಮಾಡ್ತಾ ಇದ್ವಿ. ಲೆವಿಗೆ ನಿನ್ನೆ ಚೇರ್ ತಗೊಂಡು ಬಂದಿದ್ವಿ ನೋಡಿ, ಅದನ್ನು ಅಸೆಂಬಲ್ ಮಾಡ್ತಾ ಇದ್ವಿ. ನೋಡೋಣ ಹೇಗೆ ಉಂಟಂತ ಹೇಳಿ. ಮಾಡಿ ಮಾಡಿ ಮಕ್ಕಳೇ ಬೇಗ.
ಇನ್ನು ಪ್ಯಾಕೆಟ್ ಓಪನ್.
ರಪ್ಪ ಮಾಡಿ ಮಕ್ಕಳೇ. ಜೊತೆ ಪ್ಲಾಸ್ಟಿಕ್ ಪೂರ ಕಾಂಡೋರಿಯಾ ಆಯ್ತಾ? ಬೇಗ ಬೇಗ ಮಾಡಿ.
ಸ್ಟ್ರೇಟ್ ಜೊತೆ
ಕಳ್ಳ
ಕುಳ್ಳ.
ರಾಯ್ ಬಾಬಾ, ಎಲ್ಲಿ ಹೋಗಿದ್ದು ನೀನು ಮೀನು ತರಲಿಕ್ಕೆ? ಇವತ್ತು ನಿಂದ ಮನೆದೆಲ್ಲ ಡ್ಯೂಟಿ, ಮೀನು ತರೋದು, ತರಕಾರಿ ತರೋದು. ಇನ್ನು ಒಬ್ಬೊಬ್ಬರು ಮಾಡಬೇಕು ಎಲ್ಲರೂ. ತಗೊಳ್ಳಿ ತಗೊಳ್ಳಿ. ಇದು ನನಗೆ ಬೇಕು, ಕಾಲು ಎಕ್ಸಸೈಸ್ ಮಾಡಲಿಕ್ಕೆ ಚೆನ್ನಾಗಿದೆ ಇದು, ಕೊಡಿ. ಓಕೆ, ಹೇಗೂ ಮಕ್ಕಳೆಲ್ಲ ಸೇರಿ ಇದನ್ನೊಂದು ಅಸೆಂಬಲ್ ಮಾಡಿದರು. ಅಮ್ಮ ಕೂಡ ಕೂತ್ಕೊಂಡು ನೋಡ್ತಾ ಇದ್ದಾರೆ ನೋಡಿ. ಚೇರ್ ರೆಡಿ ಆಯಿತು ನೋಡಿ. ಯಾರ್ದು ಚೇರ್ ನೋಡಿ, ಅವನಿಲ್ಲ ಇಲ್ಲಿ.
ಮತ್ತೆ ಎಲ್ಲರಿದ್ದೆ
ಇಲ್ಲಿ ಇವರು ಮಾಡಿಕೊಡ್ಬೇಕು ಅವನಿಗೆ. ಇನ್ನೊಂದು ಫ್ಯಾನ್ ಉಂಟು ಈಗ.
ಕೊಟ್ಟಿ ಬರುವ
ನಿನ್ನ ಚಾರನ್ನು ರಿಟೈರ್ ಮಾಡು ಹಾಗೂ ಇದನ್ನು ಹಾಕಲ್ವಾ?
ಅಲ್ಲ ಮಮ್ಮಿ, ರೆಡಿ ರಾವಲ್ಲ ಮಮ್ಮಿಯೋ. ಲೈಟ್ ಹಾಕು, ಲೈಟ್ ಹಾಕಲ್ಲಿ.
ಐಟ್ ಐಟ್ ಕರ್ದಲ್ಲ ಸೈಟ್ ಕಚ್ಚ ಐಟ್.
ಕರೆಕ್ಟ್ ಉಂಟಾ?
ये ऐसे उकुल ना ऐसे कर.
ಸೈಡ್ ಬಾರ ಮಂಡ.
ಅರೆ.
ಓಕೆ, ಇವಾಗ M&T gift ಕೊಟ್ಟಿದ್ರು ನೋಡಿ ಲಿವಿಗೆ, ಅದನ್ನು ಕೂಡ ಫಿಕ್ಸ್ ಮಾಡ್ತಾ ಇದ್ವಿ. ಅವನ ಕ್ಯಾಬಿನಿಗೆ ಒಂದು ಫ್ಯಾನ್ ಉಂಟು ಮೇಲೆ ಹಾಕುದು, ಆದರೆ ಅದು ಕೆಲಸ ಆಗಲಿಲ್ಲಲ್ಲ ರೂಮಿದೆಲ್ಲ ಸರಿಯಾಗಿ, ಅದಕ್ಕೆ ಅದನ್ನು ಹಾಗೆ ಇಟ್ಟಿದ್ದೀವಿ ನಾವು. ಅಂದರೆ ಅದು ಫ್ಯಾನ್ ಉಂಟು ಅವನಿಗೆ ಹೀಗೆ ಹಾಕಲಿಕ್ಕೆ, ನಾವು ತಗೊಂಡು ಬಂದಿದ್ದೀವಿ, ಮೇಲೇನೆ ಉಂಟು ಅದು ಬಾಕ್ಸಲ್ಲೇ. ನೆಕ್ಸ್ಟ್ ಎಲ್ಲ ಕೆಲಸ ಸ್ಟಾರ್ಟ್ ಆಗುವಾಗ ಅದನ್ನೆಲ್ಲ ಹಾಕಬೇಕು. ಓಕೆ, ಫ್ಯಾನ್ ರೆಡಿ ಆಯಿತು. ಫ್ಯಾನ್ ಆನ್ ಮಾಡ, ಫ್ಯಾನ್ ಆನ್ ಮಾಡ ಇಲ್ಲಿ. ನಾನು ಫಸ್ಟ್ ಗಾಳಿ ನನಗೆ ಬರಲಿ. ನಾವು ಫ್ಯಾನೇ ನೋಡಲಿಲ್ಲ ನೋಡಿ, ಯಾವ ರೀತಿ ಮಾಡ್ತಾ ಇದ್ವಿ. ಎಂತ ಸಣ್ಣ ವಸ್ತು ಮನೆಗೆ ಬಂದ್ರೆ ಖುಷಿ ಅಲ್ವಾ? ಫುಲ್ ಗಾಳಿ, ಕುಳ್ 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 ಕುಳ್. ಸೌಂಡ್ ಇಲ್ಲ ಅಲ್ಲ ಜಾಸ್ತಿ, ಚೆನ್ನಾಗಿದೆ.
1 2 ಓ.
ಓ, ಇದು ಮೋಟರ್ ಸ್ಟಾರ್ಟ್ ಆಗಿದೆ.
ಆಯ್ತಲ್ಲ ನಿಂದು ಸೆಟಪ್? ಒಂದು ಇಲ್ಲೇ ನೋಡಿ, ಒಂದು ಸ್ಮೈಲ್ ಮಾಡು. ಹಿ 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 ಹಿ. ಸ್ವಲ್ಪ ಕೈ ಕೆಳಗೆ. ಹಾಂ, ಹಿ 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 ಹಿ. ಹಾಂ, ಸಾಕು, ಹೋಗು.
ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ಸಂಜೆಗೆ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ರೆಡಿ ಮಾಡೋಣ ಅಂತೇಳಿ ಇವಾಗ ಹೊರಟಿದ್ದೀನಿ ನಾನು. ಸ್ಪೆಷಲ್ ಮಾಡ್ತಾ ಇದ್ದೀನಿ. ಮ್ಯಾಗಿಯಲ್ಲಿ ಸ್ವಲ್ಪ ಸ್ಪೆಷಲ್ ಏನಾದರೂ ಮಾಡೋಣ ಅಂತ ಹೇಳಿ, ಅವರಿಗೆ ಇಷ್ಟ ಮ್ಯಾಗಿ. ಆದರೆ ಸೇಮಿಯಾ ನಾವು ಯಾವಾಗಲೂ ಒಂದೇ ರೀತಿ ಮಾಡ್ತಾ ಇರ್ತೀವಲ್ವ, ಈ ಸಲ ಸ್ವಲ್ಪ ಬೇರೆ ರೀತಿ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ನಿಮ್ಮ ಹತ್ರ ಕೂಡ ನಾನು ಶೇರ್ ಮಾಡ್ತೀನಿ. ಪಾತ್ರೆ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ಇವತ್ತು ಇದರಲ್ಲಿ ಮಾಡೋಣ ಅಂತೇಳಿ ಇದ್ದೀನಿ. ಇದು ನನ್ನ ಫೇವ್ರೆಟ್ ಬ್ರ್ಯಾಂಡ್ ಇಂಡಸ್ ವ್ಯಾಲಿಂದ Turbo Cook 3-ply stainless steel cookware. ಈ ಕಡಾಯಿ 3 ಲೀಟರ್ ಕೆಪಾಸಿಟಿ ಹೊಂದಿದ್ದು ಲಿಡ್ ಒಂದಿಗೆ ಬರುತ್ತೆ. ಈ ಫ್ರೈಯಿಂಗ್ ಪ್ಯಾನ್ ಉಂಟು ನೋಡಿ, 1.4 ಲೀಟರ್ ಕೆಪಾಸಿಟಿ ಹೊಂದಿದ್ದು ಪ್ರೀಮಿಯಂ ಕ್ವಾಲಿಟಿದಾಗಿದೆ. ಓಕೆ, ಮ್ಯಾಗಿಯನ್ನು ಫಸ್ಟಿಗೆ ನಾನು ಇದರಲ್ಲಿ ಬಾಯ್ಲ್ ಮಾಡಲಿಕ್ಕೆ ಇಡ್ತೀನಿ. ಹಾಗೂ ಇದರೊಂದಿಗೆ ನಾನು ಟೊಮೆಟೊ ಕೂಡ ಹಾಕ್ತೀನಿ. ನೆಕ್ಸ್ಟ್ ಏನು ಗೊತ್ತುಂಟಾ, ಇದು 3 ಲೇಯರ್ ಥಿಕ್ನೆಸ್ ಬಾಡಿ ಇದೆ ಇದರದ್ದು. ಹಾಗಾಗಿ ಬೇಗನೆ ಒಂದು ಈವನ್ ಆಗಿ ನಿಮಗೆ ಕುಕ್ ಆಗುತ್ತೆ. ಹಾಗೂ ಇನ್ನೊಂದೇನೆಂದರೆ ತಳ ಕೂಡ ತಾಗೋದಿಲ್ಲ. ಇದು ನಿಮಗೆ ಗ್ಯಾಸ್ ಹಾಗೂ ಇಂಡಕ್ಷನ್ ಎರಡರಲ್ಲಿ ಕೂಡ ಯೂಸ್ ಆಗುತ್ತೆ. ಓಕೆ, ಬಾಯ್ಲ್ ಮಾಡಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕೋಣ. ಟೊಮೆಟೊವನ್ನು ಹಾಫ್ ಕಟ್ ಮಾಡಿದ್ದೀನಿ, ಹಾಫ್ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಒಂದು 3 ಟೊಮೆಟೊ ಇದಕ್ಕೆ ಹಾಕೋಣ. ಜಾಸ್ತಿ ಬೇಡ, ಲೈಟಾಗಿ ಉಪ್ಪನ್ನು ಹಾಕಿ. ಹಾಗೂ ಇದು ನೀರು ಸ್ವಲ್ಪ ಕುದಿ ಬರಲಿ. ಇದರ ಥಿಕ್ನೆಸ್ ಸ್ವಲ್ಪ ಜಾಸ್ತಿ ಇರುವುದರಿಂದ ಒಮ್ಮೆ ಬಿಸಿ ಆದರೆ ಸಾಕು, ಬೇಗನೆ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಇದು. ಓಕೆ, ಅದು ಕುದಿ ಬರುವ ತನಕ ಇದರಲ್ಲಿ ಬೇರೆ ಏನು ಕೆಲಸ ಉಂಟು ನೋಡಿ, ಅದನ್ನು ರೆಡಿ ಮಾಡೋಣ. ಸ್ವಲ್ಪ ಆಯಿಲನ್ನು ಹಾಕೋಣ.
ಇಲ್ಲಿ ನಾನು ಆನಿಯನ್ ಹಾಕ್ತಾ ಇದ್ದೀನಿ. 2 ಆನಿಯನನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಇದು 100% ಟಾಕ್ಸಿನ್ ಫ್ರೀ ಆಗಿದೆ ಹಾಗೂ ನಾನ್ ರಿಯಾಕ್ಟಿವ್ ನೇಚರ್ ಆಗಿದೆ ಹಾಗೂ ವರ್ಸಿಟೈಲ್ ಕುಕ್ವೇರ್ ಕೂಡ ಆಗಿದೆ ಇದು. ಓಕೆ, ಕುದೀತಾ ಉಂಟು ಈಗ ಚೆನ್ನಾಗಿ. ಟೊಮೆಟೊ ಸಾಫ್ಟ್ ಆಗಿದೆ. ಟೊಮೆಟೊವನ್ನು ಸಪ್ರೇಟಾಗಿ ತೆಗೆಯೋಣ. ಹಾಗೂ ಈ ಕುದಿಯೋ ನೀರಿಗೆ ಉಂಟು ನೋಡಿ, ಮ್ಯಾಗಿಯನ್ನು ಹಾಕೋಣ. ಓಕೆ, ನೀರುಳ್ಳಿ ಈಗ ಸ್ವಲ್ಪ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಚಿಕನನ್ನು ಆ್ಯಡ್ ಮಾಡ್ತೀನಿ. ನಿಮಗೆ ಚಿಕನ್ ಹಾಕಲಿಕ್ಕೆ ಬೇಡದಿದ್ದರೆ ನೀವು ಸ್ಕಿಪ್ ಮಾಡ್ಬೋದು. ಅದರ ಬದಲು ಪನ್ನೀರ್, ಮಟರ್ ಈ ರೀತಿ ನೀವು ಹಾಕ್ಬೋದು. ಸ್ವಲ್ಪ ಅರಶಿನ ಪೌಡ್ರ್ ಹಾಕೋಣ. ಸ್ವಲ್ಪ ಇದಕ್ಕೆ ಚಿಕನ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಸ್ವಲ್ಪ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡೋಣ. ಚಿಕನ್ ಸ್ವಲ್ಪ ಹೊತ್ತು ಇದರಲ್ಲಿ ಕುಕ್ ಆಗಲಿ. ಮ್ಯಾಗಿ ರೆಡಿಯಾಗಿದೆ. ಇದು ನೀರನ್ನು ನಾವು ಸ್ವಲ್ಪ ಸೋಸಿ ಸೋಸಿ ತೆಗೆಯೋಣ ಇದರದ್ದು. ಇದರ ಟ್ರಿಪಲ್ ಟೆಕ್ನಾಲಜಿ ಉಂಟು ನೋಡಿ, ಚೂರು ಕೂಡ ತಳತಾಗಲಿಕ್ಕೆ ಬಿಡೋದಿಲ್ಲ ನೋಡಿ. Okay, chilli powder, garlic sauce ಹಾಕ್ತಾ ಇದ್ದೀನಿ ನಾನಿಲ್ಲಿ. ನಿಮ್ಮ ಹತ್ರ ಸೆಜ್ವಾನ್ ಸಾಸ್ ಇದೆ ಆದರೆ ಅದನ್ನು ಕೂಡ ಹಾಕ್ಬೋದು. ಇಲ್ಲಿ ಟೊಮೆಟೊವನ್ನು ನಾನು ಪ್ಯೂರಿ ಮಾಡ್ತಾ ಇದ್ದೀನಿ ಇವಾಗ. ಓಕೆ, ಪ್ಯೂರಿಯನ್ನು ಆ್ಯಡ್ ಮಾಡೋಣ. ಮಿಕ್ಸ್ ಮಾಡಿ ಒಂದು ಕುದಿ ಬರಲಿ ಇದು ಫಸ್ಟಿಗೆ. ಓಕೆ, ಈಗ ಚೆನ್ನಾಗಿ ಇದು ಬಾಯ್ಲ್ ಆಗ್ತಾ ಉಂಟು, ಆಯಿಲೆಲ್ಲ ಮೇಲೆ ಬಂದಿದೆ. ಈ ಟೈಮಲ್ಲಿ ಮ್ಯಾಗಿ ಮಸಾಲವನ್ನು ಹಾಕೋಣ. ಹಾಗಾಗಿ ನಾನು ಮೊದಲು ಉಪ್ಪು ಸ್ವಲ್ಪ ಕಮ್ಮಿ ಹಾಕಿ ಅಂತ ಹೇಳಿದ್ದು, ಯಾಕೆಂದರೆ ಇದರಲ್ಲಿ ಕೂಡ ಉಪ್ಪಿನ ಅಂಶ ಇರುತ್ತೆ, ನೋಡಿಕೊಂಡು ಬೇಕಿದ್ರೆ ನೀವು ಹಾಕ್ಬೋದು. ಓಕೆ, ಈಗ ಮ್ಯಾಗಿ ನಾವು ಇದಕ್ಕೆ ಹಾಕೋಣ ಬಾಯ್ಲ್ ಮಾಡಿದ್ದು. ಹಾಗೂ ಸ್ವಲ್ಪ ಆಲಿವ್ ಆಯಿಲನ್ನು ಹಾಕೋಣ. ಮಿಕ್ಸ್ ಮಾಡಿ ಆಯಿಲ್ ಹಾಕಿ. ಆಲಿವ್ ಆಯಿಲ್ ಬದಲು ನೀವು ಬಟರ್ ಕೂಡ ಹಾಕ್ಬೋದು ಇದಕ್ಕೆ ಬೇಕಿದ್ರೆ. ಸಾಲ್ಟೆಡ್ ಅಲ್ಲ, ಹೀಗೆ ಬಟರ್ ಇರುತ್ತೆ ನೋಡಿ, ಅದನ್ನು ಹಾಕಿ. ಸ್ವಲ್ಪ ಚಿಲ್ಲಿ ಹಾಕ್ತಾ ಇದ್ದೀನಿ ನಾನು. ಮಿಕ್ಸ್ ಮಾಡಿ. ಚಿಲ್ಲಿ ನಾನು ಬೇಯಿಸ್ತಾ ಇಲ್ಲ ಇಲ್ಲಿ, ಹಾಗೆಯೇ ಅದು ಸ್ವಲ್ಪ ತಿನ್ನಲಿಕ್ಕೆ ಸಿಕ್ಕಿದರೆ ಚೆನ್ನಾಗಾಗತ್ತೆ. ಇವಾಗ ಇದನ್ನು ಇದಕ್ಕೆ ಮಿಕ್ಸ್ ಮಾಡೋಣ. ಎಷ್ಟೊಂದು ಕ್ಲೀನಾಗಿ ಇದು ಬಂತು ನೋಡ್ಬೋದು ನೀವು. ಇದನ್ನು ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡಿ. ಓಕೆ, ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ. Yummy yummy tasty tasty masala Maggi ready. Super ಆಗುತ್ತೆ, ಸ್ವಲ್ಪ ಸ್ಪೆಷಲಿ ಚೆನ್ನಾಗಾಗುತ್ತೆ. ಇದಕ್ಕೆ ನೀವು ಸ್ವಲ್ಪ ಚೀಸನ್ನು ಆ್ಯಡ್ ಮಾಡೋದಾದರೆ ಮಾಡ್ಬೋದು.
ಓಕೆ, ಫೈನಲಿ ರೆಡಿ ಆಯಿತು ಟೇಸ್ಟಿಯಾದ ಮ್ಯಾಗಿ. ಯಾವಾಗಲೂ ಏನಾದರೂ ನಾನು ಯೂಸ್ ಮಾಡುವಾಗ ಪಾತ್ರೆ ಇರಲಿ ಅಥವಾ ಏನಿರಲಿ ನೀವು ಕೇಳ್ತಾ ಇರ್ತೀರ, ಹಾಗಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಇವತ್ತು ನಾನು ಮಾಡಿದ ಅಡಿಗೆ ಪಾತ್ರೆಯನ್ನು ನಾನು ಇಂಡಸ್ ವ್ಯಾಲಿಯಿಂದ ತಗೊಂಡು ಬಂದಿದ್ದು. ಸುಮಾರು ಇಂಥದ್ದು ನನ್ನ ಹತ್ರ ಪಾತ್ರೆ ಉಂಟು. ಹಾಗೂ ಮೇಯ್ನಾಗಿ ಇವಾಗ ಎಲ್ಲರೂ ನಾನ್ ಸ್ಟಿಕ್ ಅದರಿಂದ ಹೆಚ್ಚಾಗಿ ಸ್ಟೀಲ್ ಕಡೆಗೆ, ಅಂದರೆ ಸ್ಟೇನ್ಲೆಸ್ ಸ್ಟೀಲ್ ಕಡೆಗೇ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಇದು ತುಂಬ ಒಳ್ಳೆಯದಿದೆ. ಹಾಗೂ ಇದರ ಲಿಂಕ್ ಎಲ್ಲ ಬೇಕಿದ್ರೆ ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನನ್ನ ಕೂಪನ್ ಕೂಡ ನೀವು ಯೂಸ್ ಮಾಡಿದರೆ ನಿಮಗೆ ಎಕ್ಸ್ಟ್ರಾ 12% discount ಕೂಡ ಸಿಗುತ್ತೆ. ಓಕೆ, ಇವಾಗ ರೆಡಿ ಆಗಿದೆ. ತಣ್ಣಗಾಗುವ ಮೊದಲು ಇದನ್ನು ತಿನ್ನಬೇಕು ನಾವು. ಹಾಗಾಗಿ ಮಕ್ಕಳಿಗೆ ಹಾಗೂ ನನ್ನ ಹಸ್ಬೆಂಡಿಗೆ ಎಲ್ಲರನ್ನೂ ಕರಿತೀನಿ. ಬನ್ನಿ ಬನ್ನಿ, ಮ್ಯಾಗಿ ರೆಡಿ. ಬರ ಸತ್ತು.
ಬರಸದೆ.
ಓಕೆ, ಪಾಸ್ ನಾನು ಚೆನ್ನಾಗಾಗಿದೆ ಅಂತೆ. ಹಾಂ, ತಿನ್ನಿ ತಿನ್ನಿ. ಓಕೆ, ಫೈನಲಿ ನಮ್ಮ ಮನೆಯಲ್ಲಿ ಆಯಿತು ಒಂದು ಪೆರಳೆಕಾಯಿ. ಅವತ್ತು ತಂದಿದ್ದು ನೋಡಿ, ಅದರಲ್ಲಿ ಎಷ್ಟು ದಿನದಿಂದ ನನ್ನ ಹಸ್ಬೆಂಡ್ ವೆಯ್ಟ್ ಮಾಡ್ತಾ ಇದ್ರು ಅಂತ ಇಲ್ಲ. ಆಯ್ತಾ ನೋಡಿ, ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ.
ಅದಕ್ಕೆ ಈಗ ಇದು ಕಟ್ಲಿಕ್ಕೆ ಉಂಟು ಇವತ್ತು.
ಮಸಾಲೆ.
ಕಸದಿಂದ ರಸ ಇದು.
ಕಸದಿಂದ ರಸ.
ಟೊಮೆಟೊ ಗಿಡ ಬರೋದಲ್ಲ
ಟೊಮೆಟೊ ಇಲ್ಲ. ಇವತ್ತು ಅಪ್ಪ ಸಮೋಸ ತಂದಿದ್ದಾರೆ. ಎಲ್ಲಿಂದಪ್ಪ ಇದು ಅಷ್ಟು ದೊಡ್ಡದು?
ಅಪ್ಪನಿಗೆ ಅಮ್ಮ ಕಾಣ್ತಾ ಇಲ್ಲ ಅಂತೆ.
ಅಪ್ಪ
ಹೊರೋದ್ರು.
ಕೇಳಲ್ಲ. ಆ ವಿಜಯಿಂದ
ಕೊಟ್ಟಾರದಲ್ಲಿರುವಾಗ ನಾನು ಅಲ್ಲಿಂದ ಯಾವ ತಂದು ಹೋಗ್ತಿದ್ದೆ.
ನಮ್ಗೆ ತರ್ಲಿಲ್ಲ ಎಷ್ಟು ದೊಡ್ಡದು ಯಾವಾಗಲೂ.
ಹಾಂ ಹಾಂ, ಇವನಿಗೆ ಕೊಟ್ಟಿದ್ದಾರೆ.
ಅದು ಅಮ್ಮನಿಗೆ ಮಾತ್ರ. ಬಂದರು.
ಅಲ್ಲಿ ಯಾರು ಕೊಂಡೋಗ್ತೀವಿ ಯಾರು ಗೊತ್ತಲ್ಲಿ.
ಅರೆ ಸೋದೆ ಪಸ್ಕೊಳ್ಳೋದಿಲ್ಲ ಒಳ್ಳೆ ಬಿಜಿ.
ಇವತ್ತು ಡ್ಯಾಡಂದು ಚಿಕನ್ ರೆಸಿಪಿ ಅಲ್ಲ?
ಹೌದು, ನನ್ನ ಸೊಸೆ ಹೇಳಿದ್ದು ಮಾಡಲಿಕ್ಕೆ ಹೇಳಿದ್ರು, ಮಾಡಿದ್ದೆ
ಹಾಂ,
ಚಿಕನ್.
ಡ್ಯಾಡ ನಮ್ಮ ಮನೆಯ ಸ್ಪೆಷಲ್ ಕುಕ್. ಅವರು ಯಾವಾಗಲೂ ಮಾಡಿದ್ರೆ ಒಳ್ಳೆ ಮಾಡೋದು. ಇವತ್ತು ಕೂಡ ಒಳ್ಳೆ ಮಾಡಿ. ಎಂಥ ಸ್ಟೈಲ್ ಇದು? ಯಾವ ಸ್ಟೈಲ್ ಇದು?
ಅದು ಪುಳಿ ಮುಂಚಿ ಸ್ಟೈಲ್.
ಹೌದಾ?
ಪುಳಿ ಮುಂಚಿ
ಹಾಂ,
ಪಾಯಸ
ಎಂತ ಮೆನ್ಯುವಾ? ಸೋರೆಕಾಯಿ ಪಾಯಸ
ಮತ್ತೆಂತ
ಹಾಗೆ ಯಾರು ಹೇಳ್ತಾರೆ?
ಪಾಯಸ ಮಾಡಲಿಕ್ಕೆ.
ಹೀಗೆ ಹೇಳುದು, ನಾನು ಇವತ್ತು ಸೋರೆಕಾಯ್ದು ಪಾಯಸ ಮಾಡ್ತಿದ್ದೀನಿ ಹಾಗೆ ಹೇಳುದು.
ನೀನು ಇದು
ನಾಳೆ ಬ್ರೇಕ್ಫಾಸ್ಟಿಗೆ
ಬ್ರೇಕ್ಫಾಸ್ಟಿಗೆ ಪಾಯಸವಾ?
ಪಾಯಸ ಅಂದ್ರೆ ಅದು ಸೋರೆಕಾಯಿ ಮಾಡಿ ಎಂತ.
ಈಗ ಇದು ಅಲ್ಲ, ಸೆಕೆ ಅಲ್ಲ, ಅದಕ್ಕೆ ಸೋರೆಕಾಯಿದು ಪಾಯಸ.
ಹಾಂ.
ಅದು ಸಪುರ ಮಾಡಿ ಮಾರಾಯರೆ, ಅದು ಅಷ್ಟು ತೋರ ಮಾಡಿ ಅಂತ ಇದು ಮಾಡ್ತೀರಿ, ಹಾಗೆ ಸಪುರ ಮಾಡಿ ಇದು ಮಾಡಬೇಕು.
ಹಾಗೆ ಮಾಡೋದಲ್ಲ.
ಹ್ಞೂ.
ಇದೆಲ್ಲ ಅದಕ್ಕೆನಾ?
ಅಲ್ಲ ಅಲ್ಲ, ಅದು ಪದಾರ್ಥಕ್ಕೆ ನಮ್ಮ ವಿನುನ ಫ್ರೆಂಡಿನ ತಾಯಿ ಕೊಟ್ಟದ್ದು, ರವಿಲನ ಮಮ್ಮಿ ಕೊಟ್ಟದ್ದು ಅದೆಲ್ಲ.
ಹಾಂ, ಇದು ಕೂಡ
ಮನೆಯಲ್ಲಿ ಆದದ್ದು ಬದನೆ, ತೊಂಡೆಕಾಯಿ, ಬಸಳೆ, ಕುಂಬಳಕಾಯಿ ಮತ್ತು ಪಪ್ಪಾಯ ಎಲ್ಲ ಇದು ಕೊಟ್ಟು ಕಳಿಸಿದ್ದಾರೆ.
ಹಾಂ, ಹೌದಾ?
ಹ್ಞೂ.
ನೋಡ, ಸೋರೆಕಾಯಿ ಪಾಯಸ.
ಸೋರೆಕಾಯಿ ಪಾಯಸ ಹೌದಾ?
ಅಕ್ಕಿ ನೆನೆಯಲಿಕ್ಕೆ ಹಾಕಿದ್ದೇನೆ, ಬೆಳ್ತಿಗೆ ಅಕ್ಕಿ.
ದೋಸೆ ಮಾಡ್ತೀರಾ?
ಇದಕ್ಕೆ ಅಲ್ಲ, ಅದಕ್ಕೆ ಹಾಕ್ಲಿಕ್ಕೆ ಇನ್ನು ತೆಂಗಿನಕಾಯಿ ಮತ್ತು ಅದನ್ನು ಒಟ್ಟಿಗೆ ಗ್ರೈಂಡ್ ಮಾಡೋದು, ಮತ್ತು ಪಾಯಸ.
ಪಾಯಸಕ್ಕೆ? ಹಾಂ ಹಾಂ, ಪಾಯಸ ಅದೆಲ್ಲ ಹಾಕಿ ಪಾಯಸ.
ಪಾಯಸ.
ಹಾಂ, ಸೋರೆಕಾಯಿ ಪಾಯಸ.
ಸೋರೆಕಾಯಿ ಸಣ್ಣ ಇದು ಇದರಲ್ಲಿ ಗ್ರೇಟಿಂಗ್ ಮಾಡಿದ್ದು, ಈಗ ಬೇಯಿಸ್ಲಿಕ್ಕೆ ಇಡ್ತೇನೆ ಸೋರೆಕಾಯಿ.
ಅದೆಂತ ವೈಟ್?
ಆಮೇಲೆ ಇದು ತೆಂಗಿನಕಾಯಿ ಹಾಲು, ಇದು ದಪ್ಪ ಹಾಲು, ಇದು ಸ್ವಲ್ಪ ಲೈಟ್ ಬೆಳ್ತಿಗೆ.
ತೆಳುವಾಲು.
ತೆಳು ಹಾಲು ಇಲ್ಲಿ ಉಂಟು ನೋಡು, ಇಲ್ಲಿ ತೆಳು ಹಾಲು.
ಮತ್ತೆ ನೀರು?
ನೀರು ಸಹ ಇಲ್ಲ ಅದಕ್ಕೆ. ಇದು ಬೆಳ್ತಿಗೆ, ಇದು ಹಿಟ್ಟು.
ಹಾಂ,
ಬೆಲ್ಲ ಇನ್ನು ಮತ್ತೆ ಹಾಕುವ, ಬೆಲ್ಲ ಸ್ವಲ್ಪ ಹಾಕಿ
ತೋರಿಸ್ತೀವಿ.
ತೋರಿಸ್ತೀನಿ.
ಉಪ್ಪು ಯಾಕೆ?
ಮತ್ತೆ ಹಾಕೋಣ, ಈಗ ಬೇಡ, ಬೇಯಿಸಲಿಕ್ಕೆ ಇಡೋಣ.
ಓಕೆ, ಅಮ್ಮ ನಾಳೆ ಬೆಳಿಗ್ಗೆಗೆ ಖೀರ್ ಮಾಡಿದ್ದಾರೆ ನಮಗೆ. ಇದರದ್ದು ಎಂತ ಸೋರೆಕಾಯಿ, ಸೋರೆಕಾಯಿ ಖೀರ್ ಆಯಿತು, ರೆಡಿ ಆಯಿತು.
ಹಲಸೆ ಅಲ್ಲ, ಸೋರೆಕಾಯಿ.
ಘಮ ಘಮ ಪರಿಮಳ ಬರ್ತಾ ಉಂಟು. ಇನ್ನು ಇದಕ್ಕೆ ದ್ರಾಕ್ಷಿ ಒಗ್ಗರಣೆ ಕೊಡಬೇಕು ತುಪ್ಪದಲ್ಲಿ. ಕಳ್ಳೆ ಏನು ಮಾಡ್ತಿದ್ಯಾ?
ಕ್ರೀಮ್.
ಕ್ರೀಮಾ?
ನೋವು.
ಓಕೆ, ನೋವಾಗುತ್ತಾ?
ಹ್ಞೂ,
ಏನಾಯಿತು? ಎಲ್ಲಾದರೂ ಪೆಟ್ಟು ಮಾಡಿ ಬಂದಿದ್ಯಾ? ಫೈಟಿಂಗ್ ಮಾಡಿದ್ಯಾ ನನ್ನೊಂದಿಗೆ?
ಅದು ನಾನು ಅನ್ನೋದಲ್ಲ, ಹೊರಗೆ ತುಂಬ ಆಗ್ತದಲ್ಲ.
ಏನು ದೊಡ್ಡ ಫೈಟರಾ ನೀನು?
ಏನು ಮಾಡುದು, ಜನಗಳು ಬರ್ತದೆ, ಹೆಲ್ಪ್ ಕೇಳ್ತಾರೆ, ನಾನೇನು ಮಾಡುದು?
ಓಹೋ, ಹಾಂ, ಹಾಗೆ ನೀನು ಪೆಟ್ಟು ತಿಂದು ಬರುವುದಾ ಅಂತಲ್ಲ?
ಅಲ್ಲ, ಪೆಟ್ಟು ಕೊಟ್ಟು ಬರುದು.
ಕೊಟ್ಟು ಬರುವುದು, ಕೊಟ್ಟು ಬಂದು ಇಲ್ಲಿ ಕ್ರೀಮ್ ಹಾಕುದಾ ನೀನು?
ನಾನೆಂತ 100-500 ಜನರಿಗೆ ಹೊಡಿತೀನಲ್ಲ, ಹಾಗೆ ಕ್ರೀಮ್ ಸ್ವಲ್ಪ ಸ್ವಲ್ಪ ನೋವು ಅಷ್ಟೆ.
ಅಯ್ಯೋ ಶೇ, ನಿನ್ನ ನೋಡುವ ಗೊತ್ತಾಗುತ್ತೆ 100-500 ಜನ ನಿನ್ನ ನೋಡಿತಾರಂತ.
ಅಲ್ಲ, ನಾನು ಹೊಡಿ
ನೀನು ನೋಡಿದ. ಈಗ ನಾಳೆ ನಮಗೆ ಎಲ್ಲಿ ಹೋಗ್ಲಿಕ್ಕೆ ಉಂಟು ರಾಯ್?
ಇಲ್ಲಿ ಕ್ಲೇರ್ ಅಣ್ಣಂದಿದು ಹ್ಞೂ, ತುಂಬ ನಾಟಕ ಮಾಡ್ತಾನೆ ಅಲ್ಲ.
ನಾಟಕ ನಾಟಕ ನೋಡಲಿಕ್ಕೆ ಹೋಗ್ಲಿಕ್ಕೆ <laughs> ಅದಕ್ಕೆ ರಾಯ್ ಹೊಡಿಲಿಕ್ಕೆ ಹೋಗುದಾ?
ಹಾಂ, ಅಲ್ಲಿ ಅವರಿಗೆಲ್ಲ ಹೊಡಿಲಿಕ್ಕೆ ಉಂಟು, ಕರೆದಿದ್ದಾನೆ ಅವನು ಕೂಡ ಹೊಡಿ ಅಂತ.
ಓಕೆ, ನಾಳೆ ಕ್ಲಾರದ್ದು ಒಂದು ನಾಟಕ ನೋಡಲಿಕ್ಕೆ ಹೋಗ್ಲಿಕ್ಕುಂಟು, ಹ್ಯಾಂಗ್ ಆನ್ ಅಂತ ಹೇಳಿ. ತುಂಬ ಚೆನ್ನಾಗಿದೆ. ಹಾಗೆ ನಾನು ನೋಡಿರಲಿಲ್ಲ, ನೋಡಬೇಕು ಹೋಗಿ. ಅಲೋಷಿಯಸ್ ಕಾಲೇಜಲ್ಲಿದೆ. ನಾಳೆ ಹೋಗುವಾಗ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. Okay, bye bye. Okay, ಇವಾಗ ಹೊರಟ್ವಿ ನಾವು ಮೂರು ಜನ. ಅಮ್ಮ ಎಲ್ಲ ಪೂಜೆಗೆ ಹೋಗಿದ್ದಾರೆ, ಹಾಗಾಗಿ ಇಲ್ಲದ್ರೆ ಅಮ್ಮ ಎಲ್ಲ ಬರ್ತಿದ್ರು. ಅಲ್ಲಿ ಪೂಜೆ ಉಂಟು ಹಾಗೂ ಇದು ಕೂಡ ಉಂಟು, ಮಧ್ಯಾಹ್ನ ಊಟ, ಫ್ಯೂನರಲ್ ಮಾಸ್ ಉಂಟು, ಹಾಗಾಗಿ ಅದಕ್ಕೆ ಹೋಗಿದ್ದಾರೆ ಅವರು. ಹಾಗೆ ಮಧ್ಯಾಹ್ನ ತನಕ ಅಲ್ಲಿ ಆಗುತ್ತೆ ಅವರಿಗೆ, ಬರಲಿಕ್ಕಾಗಲ್ಲ. ನಾವೇ ಮೂರು ಜನ ಹೊರಟಿದ್ದೀವಿ. ಸುಮಾರು ಟೈಮಿಂದ ಹೇಳ್ತಿದ್ದ ಕ್ಲಾರು ಬನ್ನಿ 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 ಅಂತ ಹೇಳಿ, ಎಲ್ಲಿ ಕೂಡ ಟೈಮ್ ಸಿಗಲಿಲ್ಲ ನಮಗೆ. ಒಮ್ಮೆ ಒಂದು ಕೂಡ ಆಸೆ ಪೂರೈಸೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಮ್ಮನೆ ಮಕ್ಕಳಲ್ವ, ಏನಾದರೂ ಮಾಡುವಾಗ ನಮಗೂ ಖುಷಿ ಆಗುತ್ತೆ. ಹಾಗೆ ನಾನು ನೋಡಿರಲಿಲ್ಲ ಒಂದು, ಮನೆಯಲ್ಲಿ ಒಂದು ಓವರ್ ಆ್ಯಕ್ಟಿಂಗ್ ಡೈಲಿ ನೋಡಿದ್ದೀನಿ, ಆದರೆ ಹೀಗೆ ಸ್ಟೇಜ್ ಮೇಲೆ ಅವನನ್ನು ನಾನು ನೋಡಿರಲಿಲ್ಲ. ಹಾಗೆ ನೋಡೋಣ ಅಂತ ಹೇಳಿ ಹೋಗೋಣ ಇವತ್ತು. ನಿಮಗೆ ಕೂಡ ತೋರಿಸ್ತೀನಿ ಸ್ವಲ್ಪ ಸ್ವಲ್ಪ. ಓಕೆ, ಇವಾಗ ಸೆಂಟ್ ಅಲೋಷಿಯಸ್ ಕಾಲೇಜ್ಗೆ ಬಂದಿದ್ದೀವಿ. ಸ್ವಲ್ಪ ಹೊತ್ತಲ್ಲೇ ಸ್ಟಾರ್ಟ್ ಆಗುತ್ತೆ.
हांव सुसायड करता.
ಡೋಂಗಿ ಡೋಂಗಿ ಡೋಂಗಿ, ನಾನು ನಿಮಗೆ ಅಮ್ಮನ ಹತ್ರ ಹೇಳ್ತೇನೆ.
The best artist of the year award goes to
Okay, hang on ನಾಟಕ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಲೈಫಲ್ಲಿ ಯಾರು ನಿಜವಾಗ್ಲೂ ಸೋತು ಹೋಗಿದ್ದಾರೆ ನೋಡಿ, ಅವರು ಇಂಥ ನಾಟಕವನ್ನು ನೋಡಲೇಬೇಕು. ಈ ಸಮಯ ಕಳೆದು ಹೋಗುತ್ತೆ ಎಂಬ ಸಂದೇಶದೊಂದಿಗೆ ಈ ಒಂದು ನಾಟಕ. ಫೈನಲಿ ಎಲ್ಲರೂ ಇಮೋಷ್ನಲಿ ಅಳ್ತಾ ಇದ್ರು.
Roshan Lobo,
Laksh Noronha,
Jeetal D'Souza,
Royston D'Souza, Arvind Crasta,
Nishma,
Lloyd Marvin Moniz,
Clarence.
Jaden Noronha.
ಓಕೆ, ಈ ನಾಟಕದ ನಿರ್ದೇಶಕರು ಯಾರಂತ ಪರಿಚಯಿಸ್ತೀನಿ. ಹಿಂದಿನ ವರ್ಷದ ನಿರ್ದಿಗಂತ ಉತ್ಸವದ ಆಕ್ಟ್ರು, ಈಗ ಈ ನಾಟಕದ ಡೈರೆಕ್ಟ್ರು ಕ್ಲಾಗ್ವಿನ್ ಫರ್ನಾಂಡಿಸ್.
ದೊಡ್ಡ ಕಲಾವಿದರೊಂದಿಗೆ ನಮ್ಮ ಮಕ್ಕಳು ಸ್ಟೇಜನ್ನು ಶೇರ್ ಮಾಡುವಾಗ ತುಂಬ ಖುಷಿಯಾಗುತ್ತೆ ಅಲ್ವಾ? ಕ್ಲಾರು ಮಾತ್ರ ಅಲ್ಲ, ಈ ಫುಲ್ ಟೀಮ್ ಮೇಲೆ ನಮಗೆ ನಿಜವಾಗ್ಲೂ ಪ್ರೌಡ್ ಫೀಲ್ ಆಯಿತು. ಇವರೆಲ್ಲರ ಫ್ಯೂಚರ್ ಬ್ರೈಟ್ ಆಗಲಿ ಅಂತ ಹೇಳಿ ಪ್ರೇ ಮಾಡೋಣ.
ಬಿಡು.
ಸೂಪರ್ ನೋಡಿದ್ರಲ್ಲ ಓವರ್ ಆಕ್ಟಿಂಗ್.
ಹೌದು, ಫುಲ್ ನೋಡ್ಲಿಲ್ಲ.
ಇಲ್ಲ, ಸೂಪರ್ ಮಾಡಿದ, ಸೂಪರ್ ಮಾಡಿದ. ಒಮ್ಮೆ ನೋಡಿ ನೀವೆಲ್ಲರೂ, ಸೂಪರ್ ಇತ್ತು ಮಾತ್ರ.
ಹೌದು.
ನೆಕ್ಸ್ಟ್ ಎಲ್ಲಿ ಉಂಟು?
ನಾನು ಸ್ಟಾರ್ಟಿಂಗ್ ಇಂದ ಅಳ್ಲಿಕ್ಕೆ ಶುರು ಮಾಡಿದ್ದೆ, ನಂಗೆ ಗೊತ್ತಿಲ್ಲ ನೀನು ನೋಡುವಾಗಲೇ ಏನು ಆಗಿರ್ಲಿಲ್ಲ ನನಗೆ.
ಹೌದು, ನಾನು ಕೇಳಿದೆ ಏನಂತ, ಲೈಟ್ ಅಂತ ಲೈಟ್.
ಅದು ನೀನು ನೋಡುವಾಗಲೇ ಸ್ವಲ್ಪ ಇಮೋಷನಲ್ ಆಯ್ತು, ಫುಲ್ಲು ಅಳ್ತಾನೆ ಇದ್ದೆ.
ನಂಗೆ ನಗು ಬಂತು, ನಗು.
ಹಾಗೆ
Autograph, autograph, autograph.
Autograph ನೀವು ಕೊಡ್ಬೇಕು.
Painting, painting. ಇಡೀ ಸೇಮ್.
ಓ ಕೆದಾಳೆ ಅಸ್ತ ಆಮಚೊಟ್ಟು.
ಓಯ್ ಓಯ್ ಸಂತ, ನನಗೆ ಜೋರು ಹಸಿವಾಗಿತ್ತು. ನೀರು ಕೂಡ ತಂದಿದ್ದು ಕಾರಲ್ಲಿ ಇಟ್ಟಿದ್ದಾರೆ ಇವರು.
ಇವ ಇವ
ಆಮೇಲೆ ನೆಕ್ಸ್ಟ್ ನಾವು ಅವಾಗ ಮಕ್ಕಳೆಲ್ಲ ಸಣ್ಣಕ್ಕಿರುವಾಗ ಇಲ್ಲಿ ಬರ್ತಿದ್ವಿ ಅಲ್ಲ, ಇಲ್ಲಿ ಬರ್ತಿದ್ವಿ ಜ್ಯೂಸ್ ಕುಡಿಲಿಕ್ಕೆ. ದೇವಾ, ಎಂತ ಬಿಸಿಲು ದೇವರೇ, ಬಿಸಿಲು ಅಲ್ಲ ಬಿಸಿ, ಫುಲ್ಲು ಗಾಡಿ ಬಿಸಿ ಬಿಸಿಯಾಗಿದೆ. ಈಗ 5 ಗಂಟೆಗೆ ಡಾಕ್ಟರ್ ಅಪಾಯಿಂಟ್ಮೆಂಟ್ ಉಂಟು. ಗಂಟೆ ಆಯ್ತು ಇವಾಗ 2. 2ರಿಂದ 5 ಗಂಟೆ ತನಕ ಏನಾದ್ರೂ ಮಾಡ್ಬೇಕಿಲ್ಲಿ. ಹಾಗೆ ಫಸ್ಟಿಗೆ ಊಟ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟಲ್ವಾ, ಮತ್ತೆ ಒಂದು ಕಡೆ ಹೋಗ್ಲಿಕ್ಕೆ ಉಂಟು ನಮ್ಗೆ, ಅವಾಗ ಸರಿಯಾಗುತ್ತೆ. ಊಟಕ್ಕೆ ಬಂದಿದೆ, ಊಟ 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 ಮಾಡೋದು. ಈಗ ಸ್ಲೋ ಮಾಡಿ ಸೌಂಡ್ ಕಮ್ಮಿ. ಓಕೆ, ಈಗ ಊಟ ಎಲ್ಲ ಆಯ್ತು. ಊಟ ಆಗಿ ಹೋಗ್ತಾ ಇತ್ತು. ತುಂಬ ಬಿಸಿಲು ದೇವರೇ. ನಾನು ನೋಡಿ ಹೀಗೆ ಕಟ್ಟಿದ್ದೀನಿ ಕೂದಲು, ಸ್ಟೈಲ್ ಬಿಲ್ ಎಲ್ಲ ಈ ಬಿಸಿಲಿಗೆ ಬೇಡವೇ ಬೇಡ ಅಂತ ಆಗುತ್ತೆ. ಸ್ಟೈಲು ಬೇಡ ಗಿಲ್ಲು ಬೇಡ ಅಂತ ಹೇಳಿ. ಇನ್ನು ಒಂದು ಕಡೆ ಹೋಗ್ತಾ ಇದ್ವಿ ನಾವು, ಕದ್ರಿ ಹತ್ರ ಇದ್ದೀವಿ. ಡಿ ಲೈಫ್ ಅಂತ ಹೇಳಿ ನೀವು ಕೇಳಿರ್ಬೋದು, ಮಂಗಳೂರಲ್ಲಿ ಇಂಟೀರಿಯರ್ ಡಿಸೈನಿಂಗ್ ಎಲ್ಲ ಮಾಡ್ತಾರೆ. ಅವರಿಗೆ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ. ಅವರದ್ದು ಇಲ್ಲೊಂದು ಡೆಮೋ ಅಂದ್ರೆ ಮಾಡೆಲ್ ಎಲ್ಲ ಇಡ್ತಾರೆ ನೋಡಿ, ಅಂಥದ್ದೊಂದು ಫ್ಲ್ಯಾಟಲ್ಲಿ ಮಾಡಿದಾರಂತೆ. ಸೊ ಅದನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ವಿ ನಾವು. ರಾಯ್ಗೆ ಹೇಳಿಬಿಟ್ನಾ? ರಾಯ್ಗೆ ನಾನು
ನಂಗೆ ಕದ್ರಿ ಪಾರ್ಕ್ ಅಂತ ಹೇಳಿದ್ವಿ ಇವರು, ಕದ್ರಿ ಪಾರ್ಕ್.
ರಾಯ್ಗೆ ನಾನು ಕದ್ರಿ ಪಾರ್ಕ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಛೇ,
ಇರ್ಲಿ, ಅದನ್ನು ಪಾರ್ಕ್ ಮಾಡು.
ಓಕೆ, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು.
ಡೆಮೋನನ್ನು.
ನೋಡೋಣ ನಮ್ಮ ಬಜೆಟಿಗೆ ಸೂಟ್ ಆಗುತ್ತಾ ಅಥವಾ ಹೇಗೆ ಅವರು ಮಾಡ್ತಾರೆ. ಈ ಸಲ ನಮಗೆ ಇದಾಗಲಿಕ್ಕೆ ಬೇಡ, ಒಮ್ಮೆ ಆಗಿದ್ದೆ ಸಾಕು.
ಕಟ್ಟು.
ದೇವರೇ, ಅಲ್ಲಿಂದ ಹೊರಗೆ ಬಂದಿದ್ದೀವಿ, ಇನ್ನೊಂದ್ಸಲ ಏನಾಗಲಿಕ್ಕೆ ಬೇಡ. ಹಾಗಾಗಿ 4 ಸ್ಟೆಪ್ ಅಲ್ಲ ಅಲ್ಲ ಹೌದು, ಯೋಚನೆ ಮಾಡಿ 4 ಸ್ಟೆಪ್ ಇಡ್ತಾ ಇದ್ದೀವಿ ನಾವು. ಯೋಚನೆ ಮಾಡಿ ಮುಂದಿನ ಸ್ಟೆಪ್.
100 ಸಲ ಯೋಚನೆ ಮಾಡಿ.
ಹಾಗೆ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಗೂ ಕರ್ಕೊಂಡು ಹೋಗ್. ಓಕೆ, ಇಲ್ಲಿ ಅವರು ಒಂದು ಫ್ಲ್ಯಾಟ್ ಉಂಟು ಮೇಲೆ, ಅದನ್ನು ಡೆಮೋ ಮಾಡಿದಾರಂತೆ. ಹಾಗೆ ನಾನು ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮನೆ ಕೂಡ ಡೆಮೋ ಮಾಡಿ ಕೊಡಿ.
ಡೆಮೋ ಮಾಡಿ.
ಯಾವಾಗಲೂ ನೋಡುವಾಗ ನೋಡ್ತಾರಲ್ಲ, ಪ್ರಮೋಷನ್ ಕೂಡ ಆಗುತ್ತೆ, ಡೆಮೋ ಕೂಡ ಮಾಡಿದಂಗೆ ಆಗುತ್ತೆ.
ಕೇಳಿ ಆಯ್ತಾ? ಇಲ್ಲಿಂದ ಸ್ಪೈಡರ್ ಮ್ಯಾನ್ ಆಗಿ ಹೋಗ್ಲಿಕ್ಕಾ?
ಯಾಕೆ
ಲಿಫ್ಟ್ ಇಲ್ಲ.
ಗೊತ್ತಿಲ್ಲ ನನಗೆ.
ಯಾವ ಸೀಕ್ರೆಟ್ ಅಲ್ಲಿ ಬಟನ್ ಪ್ರೆಸ್ ಮಾಡ್ಲಿಕ್ಕೆ ಇರ್ಬೋದು.
ಆಚೆ ಸೈಡಾ?
ಬನ್ನಿ ಬನ್ನಿ ಹೋಗುವ.
ಏ ಪಟ್ಟಿಗೆ ಶಿವಚೆ
ಏ ಅಮ್ಮನಿಗೆ ಫೋನಲ್ಲಿ ಬ್ಯಾಕ್ ಹೋಗ್ಲಿಕ್ಕೆ ಗೊತ್ತಿಲ್ಲ.
ಬೋಗನ್ವಿಲ್ಲ ನೋಡ.
ಏ
ಫ್ಲ್ಯಾಟ್ ನೋಡ್ಲಿಕ್ಕೆ ಬಂದ್ಮೇಲೆ ಬೋಗನ್ವಿಲ್ಲ, ಕ್ರಿಸ್ಮಸ್ ಟ್ರೀ, ದಿಗುಜ್ಜೆ ದಿಗುಜ್ಜೆ
ಎಲ್ಲಿ ಉಂಟು? ಆ ದಿಗ್ಗುಜಿ ದಿಗ್ಗುಜಿ ದಿಗ್ಗುಜಿ.
Once the design is ready, we send the drawings for production to our most factories with a
ಇದು ಕವರ್ಡ್ ಯೂನಿಟ್. ಇದು ನಿಮಗೆ ಫ್ಯಾಕ್ಟ್ರಿ ಯೂನಿಟ್ ಕೊಟ್ಟಿದ್ದಾರೆ ಇಲ್ಲಿ ಆಕ್ಚುಲಿ.
ಇಲ್ಲ.
ಇದು ಹೇಳಿದಲ್ಲ.
ಹೌದೌದು,
ಸೋಲ್ ಸರ್ಫಸ್ ಅಂತ ಹೇಳಿದ್ದಾರೆ ಹೆಸರು.
ಓಕೆ
ಕೊರಿಯನ್ ಟಾಪ್ ಅಂತ ನಾವು ಜನರಲ್ ಆಗಿ ಕರೀತೇವೆ ಅಷ್ಟೇ.
ಓಕೆ.
ನಿಮಗೆ ಏನು ಕಟಿಂಗ್ಸ್ ಇಲ್ಲ, ಲೈಕ್ ಕಟಿಂಗ್ಸ್ ಬರೋದಿಲ್ಲ. ಕಂಪ್ಲೀಟ್ಲಿ ಒಂದು ಶೀಟ್ ಮಾಡ್ಬೋದು, ಈ ತರ ಮಾಡ್ಬೋದು.
ಈ ರೀತಿ ಬೇಕಿತ್ತು ನನಗೆ.
ಅಂದ್ರೆ ಇದು ಶೋ ಕಿಚನ್ಗೆ ಮಾತ್ರ.
ಆಯಿತು, ನಂದು ಚೆನ್ನಾಗಾಯಿತು. ಸ್ವಲ್ಪ ಫಸ್ಟಿಗೆ 2 ದಿನ ಓಪನ್ ಇತ್ತಲ್ವಾ, ಈಗ ಹಾಕಿದ್ದಾರೆ ಪ್ಲೇಟ್.
ತೋರಿಸಿ. ಈ
ಅದು ಗೊತ್ತಾಗ್ಲಿಕ್ಕಿಲ್ಲ.
ಇಲ್ಲೇ ಅಲ್ಲ, ಒಳಗಡೆ ಅದು ಇಲ್ಲಿ ಹಾಕೋದು.
ಸ್ಟೀಲ್ ಪ್ಲೇಟ್ ಊಟ ಮಾಡಲಿ.
ಚೆನ್ನಾಗಾಗುತ್ತೆ. ಮತ್ತು ಡಾಕ್ಟ್ರೆಲ್ಲ ಸ್ವಲ್ಪ ತುಂಬ ಫ್ರೆಂಡ್ಲಿ ಇರೋದ್ರಿಂದ ಏನು ಒಂಥರ ಆದರೂ ಗಡಿ ಗಡಿ ನನಗೆ ಅದು ಸರಿ ಆಗ್ತಾ ಇರಲಿಲ್ಲ ಫಸ್ಟಿಗೆ, ಇದಾಗ್ತಾ ಇತ್ತು, ಮತ್ತೆ ಸರಿ ಮಾಡಿದರು. ಓಕೆ, ನಾನಿವತ್ತು ಬಟ್ಟೆ ಹ್ಯಾಂಗರ್ ಆಗಿದ್ದೀನಿ. ಹ್ಯಾಂಗ್ ಅಂದರೆ ಇಲ್ಲಿ ಜಾಗ ಇಲ್ಲಲ್ಲ ಕಬಟಲ್ಲಿ, ಹಾಗೆ ನಾನೇ ಹಾಕಿ ನಿಲ್ಲೋಣ ಅಂತೇಳಿ. ಹೇಗೆ ಉಂಟು ಸ್ಟೈಲ್?
ಒಳ್ಳೆ ಉಂಟು.
ಏನು ಗೊತ್ತುಂಟಾ, ಎಲ್ಲ ಆಯಿತು ಇವತ್ತಿದ್ದು ಕೆಲಸ ಸುಮಾರು ಮುಗಿಯಿತು. ಎಲ್ಲ ಇಂಟೀರಿಯರ್ ಅದು ಇದೆಲ್ಲ ನೋಡ್ಕೊಂಡು ಬಂದ್ವಿ, ಹಲ್ಲು ಸರಿ ಮಾಡಿ ಬಂದೆ, ಎಲ್ಲ ಆಯಿತು. ಇನ್ನು ಏನಂದರೆ ನಾಳೆ ಅವರು ವಿಸಿಟಿಂಗ್ಗೆ ಬರ್ತಾರೆ, ಸೈಟ್ ನೋಡಲಿಕ್ಕೆ ಬರ್ತಾರೆ. ಸೈಟ್ ನೋಡಿ ಆಮೇಲೆ ಎಸ್ಟಿಮೇಟ್ ಎಲ್ಲ ಕೊಡಲಿಕ್ಕುಂಟು. ನೋಡಬೇಕು ನಮ್ಮ ಬಜೆಟಿಗೆ ಅದು ಕರೆಕ್ಟ್ ಆಗುತ್ತಾ ಇಲ್ವಾ ಅಂತೇಳಿ. ಫಿನಿಶಿಂಗ್ ಅದು ಇದೆಲ್ಲ ಕರೆಕ್ಟಾಗಿದೆ. ಕೆಲವೊಮ್ಮೆ ಎನಿಸುತ್ತೆ ಇಡೀ ಮನೆಯನ್ನು ಒಳಗೆ ಎಲ್ಲ ತೆಗೆದು ಇದು ಮಾಡೋಣ ಅಂತೇಳಿ. ಆದರೆ ಎಂತ ಹೇಳೋದು ನಾನು ನಿಮಗೆ ಎಂತ ಹೇಳೋದು ನಾನು. ಓಕೆ, ಇವತ್ತಿನ ಈ ವಿಡಿಯೋ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ.
ಲೈಕ್ ಮಾಡಿ, ಮಾಡಿ.
Okay, take care, bye bye.
Bye bye.